ಯಾರೋ ಅದ್ರೊಳಗೆ ಒಬ್ರು ಮಾತ್ರ ನಮ್ಗೆ ಗೊತ್ತಿಲ್ಲ, ನಮ್ಮ ಗುಲ್ಬರ್ಗಾದ ಡೊಂಗರ್ಗ ಅಂತ ಹೇಳೋದು ಊರು ಒಂದು ಹುಡುಗಿ ಮಾತ್ರ ನಮ್ಗೆ ಬಂದಿದ್ರು ಸರ್. ಅದೊಂದು ಬಿಟ್ಟು ಬೇರೆ ಇನ್ನೂ 2-3 ಜನ ಹುಡುಗಿಯರ್ದು ಅವ್ರ ಹೆಣ್ಮಕ್ಳದ್ದು ಯಾರು ಗೊತ್ತಿಲ್ಲ ನಮ್ಗೆ. ಅವ್ರ ಮುಖಾಂತರ ಈಗ ನನ್ನ ಹನುಮಂತ ಯಳಸಂಗಿ ನಾವು ಕಚೇರಿ ಹೋಗಿದೀವಿ, ಅವ್ರು ಆ ಕೋರ್ಟಿಗೆ ಹೋಗಿ ಅವ್ರ ಸಂಗಡ ಮಾತಾಡಿದ್ವಿ. ಮಾತಾಡಿದ ನಂತರ ನೀವು ಅವನಿಗೆ ಸಹಕಾರ ನೀಡ್ಬೇಕು ಅಥವಾ ನನ್ನ ಜೊತೆಗೆ ನಾವು ಹೇಳ್ದಂಗೆ ಮಾತು ಕೇಳ್ಬೇಕು ಅಂತ ಹೇಳಿ ನನಗೆ ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತ ಬಂದ್ರು. ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತಂದಾಗ ಲೈಂಗಿಕ ಬಳಸ್ಕೊಂಡ್ರು ಅಂತ ಆ ಒಂದು ಬೇಸಿಸ್ ಮ್ಯಾಗ ಸ್ಟೇಷನ್ ಪೊಲೀಸ್ ಸ್ಟೇಷನ್ 376 of IPC ಒಳಗೆ ಕೇಸ್ ರಿಜಿಸ್ಟರ್ ಆಗ್ಯದ, ಅಂದ್ರೆ ರೇಪ್ ಕೇಸ್ ರಿಜಿಸ್ಟರ್ ಆಗ್ಯದ.
ಆಗಿದೆ. ಆಗಿದೆ.
ಈಗ ನಾವೇನ್ ಹೇಳಕತ್ತಿದೀವಿ, ಈ ಏನ್ ಹುಡುಗಿಯರ ಕರ್ಕೊಂಡ್ ಬಂದಿದಾರಲ್ಲ, ಈ ಏನು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಈ ಪ್ರೆಸ್ ಮೀಟ್ ಮಾಡುದು ಇವ್ರ ವಿರುದ್ಧ ಈ university police station case register ಆಗೋದು ಮೊನ್ನೆ ಆರ್ಮ್ಸ್ ಆಕ್ಟ್ ಮ್ಯಾಗ ಕಪ್ನೂರ್ ರಾಜು ಅಂಡ್ ಗ್ಯಾಂಗ್ ಅಂತ ಹೇಳಿ ಗುಂಡಾ ಬಂದೂಕ್ ಪಡೆ ಅಂತ ಹೇಳಿ ಈ ಅದೇ ಗ್ಯಾಂಗ್ ಇಲ್ಲಿ ಇದ್ರೊಳಗೆ ಅವ್ನು ಬಚಾವ್ ಆಗೋ ಸಲುವಾಗಿ ಈ ಟೀಮ್ಗೆ ರೆಡಿ ಮಾಡ್ಕೊಂಡ್ ಬಂದು ನನ್ನ ವಿರುದ್ಧ. ನಾನು ಹೇಳ್ತೀನಿ, ಅವ್ರದ್ದೊಂದು FIR ನೋಡಿದೆ ನಾನು. FIR ನೋಡಿದ್ರೆ ಆರನೇ ತಿಂಗಳದಾಗ 25 ತಾರೀಕು ಅಂದ್ರೆ 3-4 ದಿನ ಡೇಟ್ ಹೇಳ್ತಾರ. ಆರನೇ ತಿಂಗಳು ಅಲ್ಲಿಂದ ಇಲ್ಲಿ ತನಕ ನನಗೆ ನಿರಂತರ ಕಿರುಕುಳ ನೀಡುದು ಅಂತ ಹೇಳಿ. ಮತ್ತೆ ಆರನೇ ತಿಂಗಳು ಇನ್ಸಿಡೆಂಟ್ ಆಗಿತ್ತು ಅಂದ್ರ ನೀವು ಏಳನೇ ತಿಂಗಳ ಕೇಸ್ ರಿಜಿಸ್ಟರ್ ಮಾಡಬೇಕು, ನೆಕ್ಸ್ಟ್ ಎಂಟನೇ ತಿಂಗಳ ಕೇಸ್ ರಿಜಿಸ್ಟರ್ ಮಾಡ್ಬೇಕು. ನನಗೆ ಎಳಸಂಗಿ ರೇಪ್ ಮಾಡಿದಾರ, ನನಗೆ ಎಳಸಂಗಿ ನನಗೆ ಇದು ಮಾಡಿದಾರ ಅಂತ ಹೇಳಿ ನೀ ಮತ್ತ ಅದು ಎಲ್ಲ ಬಿಟ್ಟು ಈ ನಾವು ಈ ಕಬ್ನೂರ್ ರಾಜ ಅಂಡ್ ಏರ್ ಗ್ಯಾಂಗ್ ವಿರುದ್ಧ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಯಾಕಂದ್ರೆ 1,86,00,000 ರೂಪಾಯಿ ಬೆಂಗಳೂರು ಹೆಣ್ಮಕ್ಳು ಶ್ರೀಮತಿ ಜ್ಯೋತಿ MS ಅಂತ ಹೇಳಿ ಲಿಂಗಾಯತ್ ಹೆಣ್ಮಕ್ಳು ನಮ್ಮ ಹತ್ರ ಬಂದಿದ್ರು. ಆ ಹೆಣ್ಮಗಳ ಪರವಾಗಿ ಏನು ಇಲ್ಲಿ ಕರಿಬಸಪ್ಪನ ಹೋಗಿದೀವಿ. ಕರಿಬಸಪ್ಪನ ಹೋದ ನಂತರ ಈ ಕಬ್ನೂರ್ ರಾಜ ಕರಿಬಸಪ್ಪ ನಮ್ಯಾಗ ಈ ನಮ್ಮ ಇದ್ರ ನಮ್ಮ ಕಚೇರಿ ಬಂದು ಒಂದು ಬಂದು ಖರ್ಚು 1 ಲಕ್ಷ ರೂಪಾಯಿ ತಗೊಂಡ್ ಹೋದ್ರಿ, ಏನ್ ಕೇಸ್ ಮಾಡಿದ್ರಿ. ಅದಾದ ನಂತರ ನಾವು ಪ್ರೆಸ್ ಮೀಟ್ ಮಾಡ್ತೀವಿ ಯೂನಿವರ್ಸಿಟಿ ರಾಜಣ್ಣ ಗ್ಯಾಂಗ್ ವಿರುದ್ಧ ಆರ್ಮ್ ಚೆಕ್ ಅಟ್ರಾಸಿಟಿ ಕೇಸ್ ಹೇಳ್ತಾರೆ. ಇದು ಕೇಸ್ ರಿಜಿಸ್ಟರ್ ಆದ್ಮೇಲೆ ಈ 3 ಜನಗಳು ಬಂದ್ರಲ್ಲ, ಈ 3 ಜನಗಳು ಯಾರು ಕಾಂಟ್ಯಾಕ್ಟ್ ಮಾಡಿದ್ರು? ನಾವು ಪೊಲೀಸ್ ಕಮಿಷನ್ ನಾವು ತಮ್ಮ ಮುಖಾಂತರ ಮತ್ತು ಜಿಲ್ಲಾಡಳಿತ ನಾವೇನು ಆಗ್ರಹ ಪಡುತ್ತಂದ್ರೆ, ಈ 3 ಜನಗಳು ಹೆಣ್ಮಕ್ಳಲ್ಲ, ಒಬ್ರು ಮುಂಬೈ ಅಂತ ಹೇಳ್ತಾರ, ಇನ್ನೊಬ್ರು ಸೋಲಾಪುರ ಎಲ್ಲೋ ಅಕ್ಕಲ್ಗೂಡ ಅಂತ ಹೇಳ್ತಾರ, ಒಬ್ರು ಇಲ್ಲೇ ಲೋಕಲ್ದವ್ರು ನಮ್ಮಲ್ಲಿ ಬಂದವರು. ಈ 3 ಜನಗಳಿಗೆ ಕಾಂಟ್ಯಾಕ್ಟ್ ಯಾರು ಮಾಡಿದ್ರು? ಈ 3 ಜನಗಳು ಪ್ರಿಪರೇಷನ್ ಯಾರು ಮಾಡಿದ್ರು? ಈ 3 ಜನಗಳಿಗೆ ಎಲ್ಲಿ ಮೀಟಿಂಗ್ ಮಾಡಿದ್ರು? ಈ 3 ಜನಗಳಿಗೆ ಕಾಂಟ್ಯಾಕ್ಟ್ ಯಾರ್ಯಾರು ಫೋನ್ಗಳ ಮುಖಾಂತರ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಗುಲ್ಬರ್ಗ ತರಲು ಪ್ರಯತ್ನ ಮಾಡಿದ್ರು? ಈ 3 ಜನಗಳು ಪ್ರೆಸ್ ಮೀಟ್ ನಾಗೆ ಯಳಸಂಗಿ ಗೊತ್ತಿಲ್ಲ ಅಂದ್ರೂ ಕೂಡ ಯಳಸಂಗಿ ಹೆಸರೇ ಹೇಳ್ಬೇಕಂತ ಹೇಳಿ ಇವ್ರಿಗೆ ಯಾರು ತಯಾರು ಮಾಡ್ಕೊಂಡ್ಬಿಟ್ರು? ಈ ಯಳಸಂಗಿ ಹೆಸರು ಹೇಳೋ ಸಲುವಾಗಿ ಏನ್ ಪ್ರೆಸ್ ಮೀಟ್ SS Tawde ಅಂತ ಹೇಳಿ ಕರ್ಕೊಂಡ್ ಬಂದ್ರಲ್ವಾ, ಆ SS Tawde ಅವನೇನ್ ಹೇಳ್ತಾನೆ ಅದ್ರೊಳಗ ಹೆಣ್ಮಕ್ಳಿಗೆ ಏನಪ್ಪಾ ಅಂದ್ರೆ ರೇಪ್ ಮಾಡಿದ್ರ ಅಂತ ಹೇಳ್ಕೊತಾನ. ಈ ಯಳಸಂಗಿ ರೇಪ್ ಮಾಡ್ದ ನನ್ ಮಗ ಏನ್ SS Tawde ಮನಿಗೆ ಹೋಗಿ ಕರ್ಕೊಂಡ್ ರೇಪ್ ಮಾಡ್ದ, ಏನ್ ರಾಜಾ ಕಪೂರ್ ಮನಿಗೆ ಹೋಗಿ ಇವ್ರು ಕರ್ಕೊಂಡು ರೇಪ್ ಮಾಡ್ದ, ಏನ್ ಯಾವ ಲಾಡ್ಜ್ ಇವ್ರು ಕರ್ಕೊಂಡು ಹೋಗಿ ರೇಪ್ ಮಾಡ್ದ ನಾನು, ಅದು ಎಲ್ಲ ಡೀಟೇಲ್ಸ್ ಬೇಕಲ್ಲ. ಇದು ಎಲ್ಲಾ ಪೂರಾ ಡೀಟೇಲ್ ಮಾನ್ಯ ಪೊಲೀಸ್ ಆಯುಕ್ತರು ಗುಲ್ಬರ್ಗರು ಡೀಟೇಲ್ ಕಲ್ಲ ಇವ್ರು ಮೊದಲು ಕಾಲ್ ಡೀಟೇಲ್ಸ್ ಇರಬೇಕು. ಇವ್ರಿಗೆ ಕರ್ಕೊಂಡ್ ಬಂದವ್ರು ಯಾರು, ಇವ್ರಿಗೆ ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಕ್ಕೆ ಇವ್ರಿಗೆ ದುಡ್ಡು ಕೊಟ್ಟಿದ್ದಟ್ಟು ಈ SS Tawde Bhim army ಅಂತ ಡೂಪ್ಲಿಕೇಟ್ ಭೀಮ್ ಆರ್ಮಿ ಅಂತ ಬಂದದಲ್ವಾ, ಈ ಭೀಮ್ ಆರ್ಮಿ ಹೆಸರು ನನ್ನ ವಿರುದ್ಧ ಕಂಪ್ಲೇಂಟ್, ನನ್ನ ವಿರುದ್ಧ ಷಡ್ಯಂತ್ರ ಮಾಡಿ ಈ SS Tawde Ambedkar ಜಯಂತಿ ಇಲ್ಲಿ ತನಕ ಹಾಗೆ ಸಾಧಿಸಲ್ಕಂದ್ರೆ ಕುತಂತ್ರಿಗಳು ಇವರು, ಇವರೆಲ್ಲ ಲ್ಯಾಂಡ್ ಗ್ರಾಬರ್ಸ್ಗಳು. ಈ ಕುತಂತ್ರಿ ಈ ಪ್ರೆಸ್ ಮೀಟ್ ಮಾಡ್ಬೇಕಂತ ದುಡ್ಡು ಕೊಟ್ಟವ್ರು ಯಾರು ಅನ್ನೋದ್ರ ಬಗ್ಗೆ ತನಿಖೆ ಆಗ್ಬೇಕಂತೇಳಿ ನಾನೇನಪ್ಪಾ ಅಂದ್ರೆ ಇವತ್ತು ತಮ್ಮ ಮುಖಾಂತರ ಆಗ್ರಹ ಪಡಿಸ್ತಾ ಇದೀನಿ. ಒಂದು ಸತ್ಯ ಅನ್ನೋದು ಬೆಂಕಿ ಇದ್ದಂಗೆ ಅರ್ಥ ಮಾಡ್ಕೊಳ್ರು. ಸತ್ಯ ಅನ್ನೋದು ಬೆಂಕಿ ಇದ್ದಂಗ ಬೆಂಕಿ ಮ್ಯಾಗ್ ಎಷ್ಟ್ ಕಸ ಹಾಕ್ತಿರಲ್ಲ, ಅದು ಸುಟ್ಟು ಭಸ್ಮ ಆಗ್ತಿರ್ತೀರಿ. ಇದು ಎಳ್ಸಂಗಿ ಅನ್ನೋದು ಇದೇನನ್ನೋದು ಕೋರ್ಟ್ನಾಗ ಬಂದ್ರ ಸಾವಿರ ಸಾವಿರ ಜನಗಳು ಹೇಳ್ತಿರ್ತಾರಲ್ಲಿ. ಇವತ್ತು ಎಳ್ಸಂಗಿ ಪೊಲೀಸ್ ಅರೆಸ್ಟ್ ಮಾಡ್ತಾನ, ಸಾವಿರ ಸಾವಿರ ಜನಗಳು ಎಳ್ಸಂಗಿ ಮನಿ ಮುಂದೆ ಕುಂತು ಬಂದ್ ಕುಂದ್ರಲ್ಕತ್ತಾರ. ಈ ಭಾಗ್ಯ ನಿಮ್ಗೆ ಏನ್ ಕೂತತ್ರ ಬಾಳ್ಕತ್ತಿರಲ್ಲ, ಕಳ್ಳರ್ತಾರ ತಿರ್ಗಾಳಕತ್ತಿರಲ್ಲ, ಇದು ಭಾಗ್ಯ ನಿಮಗಿಲ್ಲ. ಇವತ್ತು ನಾನು ಪ್ರತಿ ಊರುಗಳ ಹಳ್ಳಿಗಳ ಜನಗಳು, ಅಲ್ಲಿ ದಲಿತ ಅಂತಿಲ್ಲ, ಅಲ್ಲಿ ಮುಸಲ್ಮಾನ್ ಅಂತಿಲ್ಲ, ಲಿಂಗಾಯತ್ ಅಂತಿಲ್ಲ, ಬ್ರಾಹ್ಮಣ ಅಂತಿಲ್ಲ, ಎಲ್ಲಾ ಜಾತಿ ಜನಾಂಗದವ್ರು ನಾವು ನಿಮ್ ಜೊತೆಗಿದ್ದೀವಿ ಸರ್ ಅಂತ ಹೇಳಿ ಎಲ್ಲಾ ತನುಮನ ಧನ ನಿಮ್ ಜೊತೆಗಿದ್ದೀವಿ ಅಂತ ಹೇಳಕತ್ತಾರಲ್ಲ, ಇದು ನನಗೆ ಸಿಕ್ಕಂತ ಗೌರವ ಈ ಜಿಲ್ಲೆ ಒಳಗಂತೆ. ಅದಕ್ಕೆ ನಾನು ಮಾನ್ಯ ಪೊಲೀಸ್ ಆಯುಕ್ತರಿಗೆ ನಾನು ಈ ಮೂಲಕ ಒತ್ತಾಯ ಪಡ್ತೀನಿ, ಇಮಿಡಿಯೇಟ್ ಆಗಿ ರಾಜ ಅಂಡ್ ಗ್ಯಾಂಗ್, ಈ ರಾಜ ತಡಿಪಾರ ಆದವನು, ಇವನಿಗೆ ಆಲ್ರೆಡಿ ತಾವೇ ಪೊಲೀಸ್ ಗುಲ್ಬರ್ಗ ಪೊಲೀಸ್ ತಡಿಪಾರ ಆದೇಶ ಮಾಡಿದ್ರಿ. ಆ ಜೀವಂತ ಬಂದು ಗುಂಡು ಕಟ್ಟಿ ಇಟ್ಕೊಂಡು ತಿರ್ಗಾಡಕತ್ತದ. ಹೋಟೆಲ್ ಹತ್ತಿರದ ಒಬ್ಬ ಹೆಣ್ಮಗಳಿಗೆ ಸೂಟ್ ಮಾಡ್ತೀನಿ ಬೆದರಿಕೆ ಹಾಕಿ 1,86,00,000 ಮುಚ್ಚ ಹಾಕೋ ಸಲುವಾಗಿ 40 ಲಕ್ಷ ರೂಪಾಯಿ ಈ ರಾಜ ಅಂಡ್ ಕಂಪನಿ ಡೀಲ್ ಮಾಡೋದ. ಇದು ಮುಚ್ಚ ಹಾಕ್ಬೇಕಂತ ತಿಳ್ಕೊಂಡು ಎಳಸಂಗಿ ಆ ಹೆಣ್ಮಗಳ ಸಪೋರ್ಟ್ ಮಾಡ್ಕಂತ ತಿಳ್ಕೊಂಡು ಈ ತಲೆ ಹಿಡೋ ಕೆಲಸ ನೀವೆಲ್ಲ ಮಾಡ್ಕತ್ತೀರಿ. ಇಷ್ಟು ದಿನ ತಲೆ ಹೊಡೆದು ಬದುಕ್ತಿದ್ರಿ, ಈಗ ತಲೆ ಹಿಡುವಂತ ಕೆಲಸಗಳು ನೀವೇನ್ ತಲೆ ಹಿಡ್ಕೊಂಡ್ ಮಾಡುವಂತ ಕೆಲಸ ನೀವೇನ್ ಮಾಡ್ಕತ್ತೀರಿ. ಗುಂಡಾ ಗ್ಯಾಂಗ್, ಈ ಗುಂಡಾ ಗ್ಯಾಂಗ್ ಯಾವುದೇ ಕಾರಣಕ್ಕೆ ಜೀವಂತ ಇರಬಾರ್ದು. ನಾವು ಪ್ರಿಯಾಂಕ್ ಸಾಬ್ ಮೊನ್ನೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಸಾಹೇಬ್ರಿಗೆ ಹೇಳಿದೀವಿ, ಈ ಯಾವುದೇ ಕಾರಣಕ್ಕೆ ಸರ್ ತಮ್ಮ ತಮ್ಮ ಅಧಿಕಾರವಧಿಯೊಳಗೆ ಯಾವ ಗುಂಡಾಗಳು ತಮ್ಮ ಹೆಸರು ಯಾವ ಗುಂಡಾಗಳು ಜೀವಂತ ಇರಬಾರ್ದು, ಎಲ್ಲಾ ಗುಂಡಾಗಳು ಜೈಲ್ನಾಗ ಇರ್ಬೇಕು, ಎಲ್ಲ ಸೂಟ್ ಔಟ್ ಮಾಡಿ ಎನ್ಕೌಂಟರ್ ಮಾಡ್ಬೇಕು ಅವ್ರಿಗೆ ಅಂತ ನಾವು ಹೇಳಿದ್ವಿ. ಈಗಲೂ ಆಗ್ರಹ ಪಡಿಸ್ತೀವಿ. ನಾಳೆ ಮಂಡೇ ಸೋಮವಾರ ದಿನ ಮಂಡೇ ಕಾಂಗ್ರೆಸ್ ಅಂತ ಹೇಳ್ತಿರೋದು.
ಅಲ್ಲ, ಈಗ ಅವ್ರು ಪ್ರಿಯಾಂಕಾ ಅವ್ರ ಹೆಸರ ಮ್ಯಾಗ ಮಾಡ್ತಿದಾರ.
ಪ್ರಿಯಾಂಕ್ ಸಾಹೇಬ್ರ ಹೆಸರು ಮೊದಲು ಹೇಳ್ತಿದ್ರು, ಯಾವುದೇ ಕಾರಣ ಪ್ರಿಯಾಂಕ್ ಸಾಹೇಬ್ರ ಹೆಸರು ಅವರಿಗೆ. ಆ ರೇಟ್ ಗುಂಡಾಗಳಲ್ಲ ಅವ್ರಿಗಿಂತ 100 ಪಟ್ಟು ನಾವು ಪ್ರಿಯಾಂಕ್ ಸಾಹೇಬ್ರು ಸರ್ ನಾವು ಜೊತೆಗಿದ್ವಿ, ಪ್ರಿಯಾಂಕ್ ಸಾಹೇಬ್ರು ನಮ್ಮ ಜೊತೆಗಿದ್ರು ಸರ್. ಇವೇನು ಗುಂಡಾಗಳು ತಮ್ಮ ಈ ಕಪ್ನೂರ್ ರಾಜ, ಈ ಎಸ್ ಎಸ್ ತವಡೆ, ಏ ಪೂರಟಿ ಕಪ್ನೂರ್ ರಾಜನ್ ತಮ್ಮ ಮಟ್ಕ ಕಪೂರ್ ರಾಜನ್ ತಮ್ಮ ಇಸ್ಪೆಟಲ್ಲಿ ಆಟ ಆಡ್ಲಿಕ್ಕೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ತಿಳ್ಕೊಂಡ್ಬಿಟ್ಟನ ನಾವು ಕಣ್ಣು ಮುಚ್ಚಿ ಕೂತಿದೀವಿ. ನಮ್ಮ ಸಮಾಜದ ಯಾವ್ದು ಏನೋ ಲೂಟಿ ಮಾಡ್ಕೊತ ಮಾಡ್ಕೊತ ಬಿಟ್ಟಿದ್ವಿ. ಈ ಕಪ್ನೂರ್ ರಾಜ ಈಗಲೂ ಕೂಡ ಏನಪ್ಪಾ ಅಂದ್ರೆ ಚುಚ್ಚಂದಿರ್ ರಾಜ ಅಂತ ನೋಡಿ, ಈಗಲೂ ಕೂಡ ಈ ಚುಚ್ಚಂದಿರ್ ರಾಜ ಅಕ್ಕಿ ಮಾಫಿಯಾದಾಗ ಅದ ನೀವು. ಇದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕಲ್ಲ. ಇಂಥವೆಲ್ಲ ನಮ್ಗೆ ಗೊತ್ತಿದ್ದು ಎಳ್ಸಂಗಿ ಇವತ್ತಲ್ಲ ನಾಳೆ ನಮ್ಗೆ ಕೆಡ್ಡಾಕ್ ಹಾಕ್ತಾನೆ ತಿಳ್ಕೊಂಡು ನಿಮ್ಮ ಹದಿನೆಂಟಿಗೆ ನಿಮ್ಮ ಆರಾಮ್ಗಿರಿ ಮುಚ್ಚುವ ಒಬ್ಬ ಅಮಾಯಕ ಪ್ರಾಮಾಣಿಕ ಹೋರಾಟಗಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧ ಬಸವ ವಿಚಾರಧಾರೆ ಒಳಗೆ ಹೋರಾಟ ಮಾಡೋದು ಬೇರೆ ವ್ಯಕ್ತಿ ಮ್ಯಾಗ ನೀವು ರೇಪ್ ಮಾಡಿದ್ರೆ ಎಳ್ಸಂಗ ಹಾಕ್ತಾರೆ. ಎಷ್ಟು ಮನಸ್ಥಿತಿ, ಎಷ್ಟು ನಾಚಿಕೆ ನಿಮ್ಗೆ ಕೆಳಗೆ ಬಿದ್ದ ಮನಸ್ಥಿತಿ ಅದು ನಿಮ್ಮ. ಇದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕು immediate, as soon as possible. Immediate ಆಗಿ ಏನು ಕಪ್ನೂರ್ ರಾಜ ಅಂಡ್ ಗ್ಯಾಂಗ್ ಅದಲ್ಲಿ ಒಂದು ಗ್ಯಾಂಗ್, ಏನು ಗುಲ್ಬರ್ಗದ ಡಿ ಗ್ಯಾಂಗ್, ಈ ಈ ಸಮಾಜಘಾತಕ ಶಕ್ತಿಗಳಿಗೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ತಡಿಪಾರ್ ಮಾಡ್ಬೇಕಂತ ಹೇಳಿ ಇನ್ನು ನಾವು ತಮ್ಮ ಈ ನನ್ನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರ ಎಳ್ಸಂಗಿನೇ ಇವ್ರಿಗೆ ಕರ್ಸಿದ್ನು, ಎಳ್ಸಂಗಿನೇ ಇವ್ರಿಗೆ ಏನಪ್ಪಾ ಅಂದ್ರೆ ರೇಪ್ ಮಾಡಿದ್ರು, ಎಳ್ಸಂಗಿ ಎಲ್ಲಾ ಫೋನ್ ಟ್ರಾಪ್. ನಾವು ಒಂದ್ ಹೆಣ್ಮಕ್ಳು ಮಾತಾಡ್ಬೇಕಂದ್ರೆ ತಿಂಗಳ ಮಸ್ಕ ಹೊಡಿಬೇಕಾಗ್ತದ, ತಿಂಗಳ ದೊಡ್ಡ ಫೋನ್ ಮಾಡ್ಬೇಕಾಗ್ತದ. ಯಾವ್ದಾದ್ರು ಒಂದು ಸಿಂಗಲ್ ಫೋನ್ ಎಳ್ಸಂಗಿ ಹೆಸರು ಹೋಗಿತ್ತು ಅದು ಆ ಹುಡುಗಿಯರಿಗೆ ನಾನು ಯಾವ್ದಾದ್ರು ನಾನೇ ಅವ್ರ ಜೊತೆ ಮಾತಾಡಿ ರೇಪ್ ಮಾಡೋಕೆ ಟ್ರೈ ಮಾಡಿದ್ರೆ ಅಂತ ಏನಾದ್ರು ಒಂದೇ ಒಂದು ಸಿಂಗಲ್ ಇದು ಮಾಡಿದ್ರೆ ನಮ್ ಜಿಲ್ಲಾ ಇಡೀ ಗುಲ್ಬರ್ಗ ಜನಗಳು ಇದೇ ತಿಮ್ಮಾಪುರ ಚೌಕದಾಗ ಹ್ಯಾಂಗ್ ಮಾಡಲ್ಲ ನಾ ತಯಾರಿದ್ದೀನಿ, ಅಥವಾ ನಾನೇ ಹ್ಯಾಂಗ್ ಮಾಡ್ಕೋತೀನಿ.
ಅದು ಆಯ್ತ್ರಿ. ಹನಿ ಟ್ರ್ಯಾಪಿಗೆ ಕಾರಣ ಆದ್ರಿ. ಈಗ ನೀವ್ ಹೇಳಿದ್ರಲ್ಲ ಕಮಲಾಪುರ್
ಹನಿ ಟ್ರಾಪಿಗೆ ಹನಿ ಟ್ರಾಪ್ ಅಂತ ನನ್ಗೆ ಗೊತ್ತಿರಲಿಲ್ಲ. ಹನಿ ಟ್ರಾಪಿಗೆ ನಮ್ಗೆ ಯಾವ್ದು ಸಂಬಂಧ ಇಲ್ಲ. ಹನಿ ಟ್ರಾಪ್ ಅನ್ನೋದು ಸೃಷ್ಟಿ ಮಾಡೋದು ಈ ಗುಲ್ಬರ್ಗದ ಗುಂಡಾ ಗ್ಯಾಂಗ್. ಹನಿ ಟ್ರಾಪ್ ಅನ್ನು ಸೃಷ್ಟಿ ಮಾಡಿ ಕತೆ ಕಟ್ಟುದು ಕಪ್ನೂರ್ ರಾಜ ಅಂಡ್ ತಡಿಪಾರ್ ಗ್ಯಾಂಗ್. ಇವರೆಲ್ಲರ ಬಂದು ವ್ಯವಸ್ಥಿತ ಸಂಚು ರೂಪಿಸಿ ಅದು ಎನ್ಕ್ವೈರಿ ಮಾಡೋದು ಗೊತ್ತಾತ. ನಾನೇನ್ ಹೇಳಿದ್ರಿ, ಈ ಕಪ್ನೂರ್ ರಾಜ ಅಂಡ್ ಗ್ಯಾಂಗ್ ಈ ಏನ್ ಮೂರ್ ಜನ ಹೆಂಗಸರು ಬಂದ್ರಲ್ಲ ಇವ್ರಿಗೆ ಮತ್ತು ನನಗ ಬ್ರೇನ್ ಮ್ಯಾಪಿಂಗ್ ಮಾಡಿದ್ರ ಸುಳ್ಳು ಪತ್ತೆ ಇದು ಮಾಡ್ಕೊಂಡ್ಬಿಟ್ರ ಸತ್ಯಾಸತ್ಯದ ಹೊರಗೆ ಬರ್ತಂತ. ಈ ಎಲ್ಲಾ ಕಳ್ಳರಿಗೆ ತರ್ಬೇಕು, ಈ ಎಲ್ಲಾ ಕದಿಬಿಡ್ತಾವ, ಎಲ್ಲಾ ಗುಂಡಾಗಳು ತಂದು ಬ್ರೇನ್ ಮ್ಯಾಪಿಂಗ್ ಮಾಡಿದ್ರ ಹಕ್ಕಿಗತ್ ಹೊರಗೆ ಬರ್ತಾ ಅಂತ ಹೇಳ್ತಾರೆ.
ಈಗ ರೀ, ನೀವು ಬರೀ ದಲಿತರಂತಲ್ಲ, ಒಬ್ಬ ಸಂಘಟನೆ ಮುಖಂಡರಿದ್ದೀರಿ, ಒಬ್ಬ ಎಲ್ಲ ಹೆಚ್ಚಾಗಿ ಮೇಲಾಗಿ ನ್ಯಾಯವಾದಿಗಳಿದ್ದೀರಿ, ವಕೀಲರಾಗಿ ವರ್ಕ್ ಮಾಡ್ತಿದ್ದೀರಿ.
ಸರ್, ಈಗ ನಿಮ್ಮ
ನೀವೇ ಹೇಳಿದ್ರಿ ಇವರು ನಮ್ಮ ಕಮ್ಯುನಿಟಿ ಅವನು ಅನ್ನೋ ಕಾರಣಕ್ಕಾಗಿ ಲೂಟಿ ಮಾಡ್ಲಿ ಅಂತ ಬಿಟ್ಟಿನಿ ಅಂತ ಹೇಳಿ.
ಅಂದ್ರೆ ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ಜಗಳ ಆಗ್ತಂತ ಕೇಳಲ್ಲ.
ಇದು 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 ತಪ್ಪು ಅನ್ಸಲ್ಲ ನಿಮ್ಗೆ?
ಯಾಕಂದ್ರೆ ಮೈ ಮೈ ಹಾಕಬಹುದು. ಇವ್ರ ವಿರುದ್ಧ ಕೇಳಿದ್ರೆ ದಪ್ಪದ ಟೀಮ್ ಅದ ಅವ್ರಿಗೆ. ಯಾವನು ಕೇಳ ನೋಡ್ರಿ. ಇಷ್ಟೆಲ್ಲಾ ಇನ್ಸಿಡೆಂಟ್ ಆಗತ್ತಾರ, ಇಷ್ಟೆಲ್ಲಾ ಘಟನೆಗಳಾಗತ್ತವ, ರಾಜಾಗ ತಡಿಪಾರ್ ಮಾಡಂತ ಒಬ್ಬ ನಾವು ಸಮಾಜ ದಲಿತರು ಯಾರು ಬಾಯ್ತ ನೋಡಿದ್ರಿ. ಹಂಗೆ ನಾನು ಹತ್ತಿರದ ಹನ್ನೊಂದು ನಾನು ಸುಮ್ಕೊಂಡು ನಾವು ನಾನೇ ಸಾಯ್ಲಿಕತ್ತೀನಿ ನನ್ ಮಗ, ಈ ಕಳ್ಳರಿಗೆ ಯಾಕೆ ಇದು ಮಾಡ್ಬೇಕಲ್ಲಿ? ನೋ, ನನಗೆ ಅಪವಾದ ಬರ್ಲಿಕತ್ತು, ನನ್ನ ಕಳಂಕ, ನನಗೆ ನನ್ನ ಒಂದು ಹೆಸರು ಕಳಂಕ ತರ್ಕೋರ್ ಈ ಮಕ್ಕಳು ಯಾವನಿಗೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ, ಬಿಡೋದಲ್ಲ ನಾನು.
ಅಲ್ಲ ಸರ್, ನಿಮಗ ಸಂಘಟನೆ ಕಾರ್ಯಕರ್ತರೇ ನಿಮ್ಮ ಹೆಸರನ್ನ, ಅಂದ್ರೆ ನೀವಲ್ಲ, ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಅಲ್ಲ, ನಿಮ್ಮ ಹೆಸರನ್ನ ಹೇಳ್ಕೊಂಡು ಅವ್ರು ಈ ರೀತಿ
ಈಗ ನನಗ್ ಬಂದು ಇಲ್ಲ
ಯಾರೋ ಕೆಲವರು ನಿಮ್ ಸಂಘಟನೆಯವ್ರು
ಮಾಡ್ತಿದ್ರು ಅಂತ.
ಇಲ್ಲ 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 ಇಲ್ಲ
ಅರೆಸ್ಟ್ ಆಗ್ಯಾರ ಅಂತ.
ಹಾ, ಅರೆಸ್ಟ್
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಎಲ್ಲಿನೂ ಕೂಡ ಈ ಎಳಸಂಗಿನೇ ಅವ್ರಿಗೆ ಹೇಳಿದ್ರು, ಎಳಸಂಗಿನೇ ಅದು ಮಾಡಂತ ಹೇಳಿಕೆ ನಿಮ್ಗೆ ಸಾಕಷ್ಟು ನೂರಾರು ರೆಕಾರ್ಡ್ಗಳು ಕೊಟ್ಟಿರ್ತಾನೆ. ನಿನ್ನೆ ನಿನ್ನ ರೆಕಾರ್ಡ್ ಬಂದುವ, ಅದು ಯಾವ್ದು ಬೊಂಬೆ ಹೆಣ್ಮಕ್ಳು ಹತ್ತಿರ, ಆ ಬೊಂಬೆ ಹೆಣ್ಮಕ್ಳು ಕೂಡ ಕ್ಯಾರೆಕ್ಟರ್ ಚೆಕ್ ಮಾಡ್ಲಿ. ಅವ್ರದ್ದು ಒಂದು ಟೀಮ್ ಅದ ಗುಲ್ಬರ್ಗ, ನನಗೆ ಅನ್ಸೋ ಮಟ್ಟಿಗೆ ಐದಾರು ಜನಗಳು ಗುಂಪು ಟೀಮ್ ಅದ. ಇದೇ ದಂಧ ಮಾಡೋರು ಅವರು, ಇದೇ ದಂಧೆ. ಇದು ಪ್ರತ್ಯೇಕ ಮತ್ತೊಂದು ಸ್ಟೋರಿ ಆಗ್ತದ. ಈ ರಾಜ ಏನೇನು ನಮ್ಮ ದಲಿತ ಸೇನೆ ವಿಭಾಗ ಅಧ್ಯಕ್ಷ ರಾಜ ಅಂತಿದ್ನು, ಈ ರಾಜಾಗ 30 ಲಕ್ಷ ರೂಪಾಯಿ ಹಾಕಿದ್ ಖರೆ ಅದ, 30 ಲಕ್ಷ ರೂಪಾಯಿ ಹಾಕಿದ್ ಖರೆ ಅದ, 30 ಲಕ್ಷ ರೂಪಾಯಿ ಆ ರಾಜ ಆ ಪ್ರಭು ಅಂತೇಳಿ ರೌಡಿ ಶೀಟರ್ ಚೌಕ್ ಬಜಾರ್ ಪ್ರಭು ಅಂತ ಒಂದು ಹುಡುಗ ರೌಡಿ ಶೀಟರ್ ಪ್ರಭು, ಈ ಹೆಣ್ಮಗಳು ಮೂರು ಜನಗಳು ಕಂಟಿನ್ಯೂಸ್ ಇವ್ರ ಜೊತೆ ಮಾತಾಡದ. ಆ ಹೆಂಗಸರ ಜೊತೆಗೆ ಈ ಗುಲ್ಬರ್ಗದಾಗ ಎಷ್ಟು ಜನ ಲವರ್ಸ್ಗಳಾರ, ಯಾರ ಆಕಿ ಕಾಂಟ್ಯಾಕ್ಟ್ ಮಾಡ್ಕೋತರು, ಯಾರೇ ರಾಜನ ಹೆಸರು ಬೇಕು ಹೇಳಿಸ್ಬೇಕು, ಆ ಯಾರ ರಾಜನ ಜೊತೆಗೆ ಎಳಸಂಗಿ ಸೇರಿಸ್ಬೇಕು ಅನ್ನೋದ್ರ ಬಗ್ಗೆ ಎನ್ಕ್ವೈರಿ ಗೊತ್ತಾಗ್ತದ. ಬಹಳ ಫಸ್ಟ್ ಕ್ಲಾಸ್ ಏನಪ್ಪಾ ಅಂದ್ರೆ ಸತ್ಯ ಹೊರಗೆ ಬರ್ಲಿಕ್ಕೆ ಬರ್ತದ. 100. ನಾ ಇನ್ನೊಂದು ತಮ್ಮ ಎದುರಿಗೆ ಹೇಳ್ತಿದ್ದೀನಿ. ಈಗ ಏನು ನಾವು ಒಂದು ಆರ್ಗನೈಸೇಷನ್ ಸೋಷಿಯಲ್ ಜಸ್ಟಿಸ್ ಆಗಿ ಇಲ್ಲಿ ಸಾಮಾಜಿಕ ಅನ್ಯಾಯ ಅಂತಂದ್ರೆ ಎಲ್ಲಾ ಜಾತಿ ಜನಾಂಗ ಬಂದಿರೋ, ಅಲ್ಲಿ ಖಾಲಿ ದಲಿತರು ಬರ್ತಾರಂತಲ್ಲ, ಅಲ್ಲಿ ಎಲ್ಲ ಇಲ್ಲಿ ಗುಲ್ಬರ್ಗ ಲ್ಯಾಂಡ್ ಗ್ರಾಬಿಂಗ್ ಜಾಸ್ತಿ ಆಗ್ಬೇಕು. ಆ ಲ್ಯಾಂಡ್ ಗ್ರಾಬಿಂಗ್ ಜಾಸ್ತಿ ಆಗದ ನಾವು ಹೋಗ್ತೀವಿ, ಅಲ್ಲಿ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ತೀನಿ, ಸಂಬಂಧಪಟ್ಟ ಪೊಲೀಸ್ ಆಫೀಸರ್ ಹೇಳ್ತೀವಿ, ಪೊಲೀಸ್ ಕಮಿಷನರ್ ಭೇಟಿ ಆಗ್ತೀವಿ, ನೀವು ಮಾಡ್ಲಿಲ್ಲ ನಾವು ಜಾಗ ಮಾಡ್ತೀವಿ ಅಂತ ಹೇಳ್ತೀವಿ. ನೂರಾರು ಜನಗಳು ಈ ತರ ನಾವು ನ್ಯಾಯ ಇದು ಲ್ಯಾಂಡ್ ಗ್ರಾಬಿಂಗ್. ಇಂಥದ್ರೊಳಗ ಈಗ ಸಂಘಟನೆ ಹೆಸರು ಯಾರೋ ಒಬ್ರು ಭರವಸೆ ಇಟ್ಟಿರ್ತಾರೆ, ಜಿಲ್ಲಾಧ್ಯಕ್ಷ ಇರ್ತಾರ, ವಿಭಾಗ ಅಧ್ಯಕ್ಷ ಇರ್ತಾರ. ನಿಮ್ ಕೆಲಸ ಏನದ ಈ ಸಾಮಾಜಿಕ ಅನ್ಯಾಯದವ್ರು ಅಲ್ಲಿ ಯಾವ್ದೋ ಧರ್ಮ ಜಾತಿ ಸಾಮಾಜಿಕ ಅನ್ಯಾಯದ ಧ್ವನಿ ಅಂತ ಹೇಳಿ, ಆ ಸಾಮಾಜಿಕ ಅನ್ಯಾಯದ ಧ್ವನಿ ಅಥವಾ ಈ ತರ ಯಾವ್ದಾದ್ರು ಸಾಧನೆ ಸಿಕ್ಕುದು ನಮ್ ಗಮನಕ್ಕೆ ಬಂತಂದ್ರೆ ನಾವ್ ಯಾವ್ದು ಕಾರಣಕ್ಕೆ ಬಿಟ್ಟಿಲ್ಲ. ನಿನ್ನೆ ನಿನ್ನೆ ಕಳಂಕ ತರುವಂತ ಆಗೋದದ, ಬಟ್ ಬಹಳ ದೊಡ್ಡ ಪ್ರಮಾಣದಾಗ ಹೆಸರಿಗೆ ಕಳಂಕ ತರುವಂತ ಪ್ರಯತ್ನ ಮಾಡಿದಾರದು, ಅದು ಕಳಂಕ ತೊಳೆದು ಹೋಗ್ತಾನೆ ಗೊತ್ತದ.
ನಿಮ್ಮವರೇ ನಿಮ್ಮ ಹೆಸರು ಕಳಂಕ ತರುವಂತ ಕೆಲಸ.
ಈಗ ಅವ ರಾಜು ಯಾರು ರಾಜ ಲಿಂಕ್ ಅಂತ ಹೇಳಿ ಅವನೆಲ್ಲ ಅವ್ನಿಗೆ ಪೂರಾ ಕ್ಲಿಯರ್ ಹೇಳಿದ್ವಿ, ನಿಮ್ ಮ್ಯಾಗ ಆರೋಪ ಇದ್ದದ, ನಿನ್ನಿಂದ ನಮ್ಮ ಸಂಘಟನೆ ಹೆಸರು ಖರಾಬ್ ಆಯ್ತು, ನಮ್ಗೆ ಹೆಸರು ಖರಾಬ್ ಆಯ್ತು, ಇಮಿಡಿಯೇಟ್ ಆಗಿ ನೀವು ಬರ್ಬೇಕಂತ ಹೇಳಿ ಅವ್ನಿಗೆ ಕರೆಸಿ, ಈ ಇನ್ಸ್ಪೆಕ್ಟರ್ ಸ್ಟೇಷನ್ ಬಜಾರ್ ಇನ್ಸ್ಪೆಕ್ಟರ್ ಕರೆಸಿ, ಅವ್ರು ಪೊಲೀಸ್ ಕರೆಸಿ, ನಾವೇ ಸ್ವತಃ ಅವ್ನಿಗೆ ಏನಪ್ಪಾ ಅಂದ್ರೆ ಪೊಲೀಸ್ ಹ್ಯಾಂಡ್ ಓವರ್ ಮಾಡಿಸಿದ್ವಿ. ಈಗ ರಾಜು ಏನಪ್ಪಾ ಅಂದ್ರೆ ಇವತ್ತು ಮೆಡಿಕಲ್ ಮಾಡಿಸಿ ಜೈಲಿಗೆ ತಗೊಂಡು ಹೋಗ್ತಾರೆ. ಮತ್ತು ಅದ್ರ ಜೊತೆಗೇನೆ ಈಗ ಫಸ್ಟ್ ಟೈಮ್ ತಮ್ಮೆದುರು ಹೇಳ್ತೀನಿ, ಏನು ವಿಭಾಗ ಅಧ್ಯಕ್ಷ ರಾಜು ಲೆಂಗ್ಟಿ ಅವನಿಗೆ ಏನಪ್ಪಾ ಅಂದ್ರ ಈಗ ನಾವೆಲ್ಲ ನಮ್ಮ ರಾಜ್ಯ ನಾಯಕರ ಜೊತೆ ಚರ್ಚೆ ಮಾಡಿದೀನಿ. ಈ ಗುಲ್ಬರ್ಗ ವಿಭಾಗ ಎಲ್ಲ ಜಿಲ್ಲಾಧ್ಯಕ್ಷರ ಚರ್ಚೆ ಮಾಡಿದ್ವಿ. ರಾಜಗೆ ಏನಪ್ಪಾ ಅಂದ್ರ ಈ ಪ್ರಕರಣದ ಪೂರ ಟೋಟಲ್ ಹೊರಗೆ ಬರುತ್ತಂತ ಅವನಿಗೆ ಏನಪ್ಪಾ ಅಂದ್ರೆ ಸಂಘಟನೆ ಎಕ್ಸ್ಪೆಲ್ ಮಾಡಿ ಉಚ್ಚಾಟನೆ ಮಾಡಿದ್ವಿ.
ಈಗ ನಿಮ್ ಮುಖಂಡರು ಇನ್ನೊಂದ್ ಏನ್ ಕೇಳ್ತಿದಾರೆ ಅಂದ್ರೆ, ದಲಿತ ಹೆಸರ ಮೇಲೆ ಸಂಘಟನೆಗಳೇ ಇರಬಾರ್ದು, ಡೆಲ್ಲಿನಲ್ಲೇ ಬ್ಯಾನ್ ಅದ, ನೀವ್ ಯಾಕೆ ಇಟ್ಕೊಂಡಿರಿ, ಬ್ಯಾನ್ ಮಾಡ್ರಿ, ದಲಿತ ಸೇನೆ ಅಂತ ಇರ್ಲಿಕ್ಕೆ ಅವಕಾಶ ಇಲ್ಲ ಅಂತಾರ.
ಇಲ್ಲ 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 ಸರ್, ಇದು ಅನೇಕ ದೇಶದ ಅನೇಕ ವಿಧಾನಸಭೆಗಳಲ್ಲಿ, ದೇಶದ ಅನೇಕ ರಾಜ್ಯಗಳಲ್ಲಿ ಅದು ದಲಿತನ ಪದ ಅದೊಂದು ಜಾತಿ ಸೂಚಕ ಪದ ಅಂತ ಅದು ಬಳಸಬಾರ್ದು ಅಂತೇಳಿ ಅದು ಎಲ್ಲಿನೂ ಕೂಡ ಪಾರ್ಲಿಮೆಂಟ್ ಹೌಸ್ನಾಗಲಿ ವಿಧಾನಸಭೆಗಳಲ್ಲಿ ಬಳಸಬಾರ್ದು ಒಂದು ಇದು ಮಾಡಬೇಕು.
ಇದೆ.
ಆಮ್ಯಾಗ ನರೇಂದ್ರ ಮೋದಿ ಸರ್ಕಾರ ಅದು ಬ್ಯಾನ್ ಮಾಡ್ಬೇಕು. ಇದು ನಮ್ಮದು ಈ ನಮ್ಮ ಆದರಣೀಯ ಪದ್ಮಭೂಷಣ ವಿಭೂಷಣ ಆದರಣೀಯ ರಾಮವಿಲಾಸ್ ಪಾಸ್ವಾನ್ ಅವರು ಏನಪ್ಪ ಅಂದ್ರೆ ಇದು ರಿಜಿಸ್ಟರ್ ಮಾಡೋದು ಬಾಡಿ ಅದ. ಇದು ಅವ್ರು ದಲಿತ ಸೇನೆ ಅಂತ ಹೆಸರು ಇರ್ತದೆ. ಈ ಸರ್ಕಾರ ಇಲ್ಲ ಬ್ಯಾನ್ ಆಗದಂತಲ್ಲ ಸರ್, ಅದ್ರಾಗ ಪಾರ್ಲಿಮೆಂಟ್ ಹೌಸ್ನಾಗ ಸರ್ಕಾರದ ಕಚೇರಿ ಒಳಗ ದಲಿತನ ಪದ ಉಪಯೋಗ ಮಾಡಬಾರ್ದು.
ಡೆಲ್ಲಿನಾಗೆ ಬ್ಯಾನ್ ಆಗ್ಯದ ಅಂತ.
ಸಂಘಟನೆ ರಿಜಿಸ್ಟರ್ ಬಾಡಿ ಅದು. ಈ ರಿಜಿಸ್ಟರ್ಡ್ ಬಾಡಿ ರಾಮವಿಲಾಸ್ ಪಾಸ್ವಾನ್ ಅವರು ಕೊಟ್ಟದ್ದು. ಅವ್ರ ಬ್ರದರ್ ಏನು ಫುಡ್ ಅಂಡ್ ಕನ್ಸ್ಯೂಮರ್ ಮಿನಿಸ್ಟರ್ ಇದ್ರು ಪಶುಪತಿ ಕುಮಾರ್ ಪಾರಸ್. ಈಗ ಅವ್ರ ಮಗ ಮತ್ತೊಬ್ಬರಾಗಿದ್ದಾರೆ ಪಶುಪತಿ ಕುಮಾರ್ ಪಾರಸ್, ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಅವರು. ಅವ್ರಿಗೆ ಅಲ್ಲಿ ಸರ್ಕಾರ ಅವ್ರಿಗೆ ಏನಪ್ಪಾ ಅಂದ್ರ ಇದು ಬ್ಯಾನ್ ಮಾಡ್ಬೇಕು ಅಥವಾ ಪದ ಬಳಸಬಾರಂದ್ರೆ ಅವ್ರು ಏನು ನ್ಯಾಷನಲ್ ಲೆವೆಲ್ ಪಾಸ್ ಮಾಡ್ತಾರೆ. ಜೈ.
Thank you.